Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಿಗ್ಗೆನೇ ನನ್ನ ರುಟೀನ್ ಅನ್ನೋದು ಬಾದಾಮಿಯಿಂದ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸ್ವಲ್ಪ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಲ್ವಾ, ಸೊ ಹೆಲ್ತಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ಚೇಂಜಸ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಮಕ್ಕಳಿಗೂ ಸಹ ಸೇರಿಸ್ಬಿಟ್ಟು ಬಾದಾಮಿನ ನೆನೆ ಹಾಕಿದ್ದೆ. ಇವಾಗ ಅದನ್ನು ಸಿಪ್ಪೆ ಸುಲ್ಕೊಂಡು ತಿಂತೀನಿ. ನಂಗೆ ಹಾಗೆ ತಿನ್ನೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಮತ್ತು ಭ್ರಮರಂಗೂ ಕೂಡ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಸಿಪ್ಪೆ ಸುಲಿದು ಇಟ್ಟರೆ ಅವರು ಕೂಡ ತಿಂತಾರಲ್ವ, ಅದಕ್ಕೆ ಇವಾಗ ಸಿಪ್ಪೆನ ಸುಲಿತಾ ಇದ್ದೀನಿ. ಹಾಗೆ ಒಣಗಿರೋ ಬಾದಾಮಿ ತಿನ್ನೋದು ತುಂಬ ಕಷ್ಟ ನನಗೆ. ಈ ಥರ ಹಸಿ ಬಾದಾಮಿನ ಎಷ್ಟು ಬೇಕಾದ್ರೂ ತಿಂತೀನಿ, ಬಟ್ ಅದಕ್ಕೂ ಒಂದು ಲಿಮಿಟ್ ಇರಬೇಕು. ಇಷ್ಟ ಅಂತ ಹೇಳಿಬಿಟ್ಟು ಸುಮ್ಮನೆ ತಿಂದರೆ ನಮಗೂ ಮತ್ತು ಹೆಲ್ತ್ ಕೆಡುತ್ತಲ್ವ. ಯಾವುದೇ ಆಗಲಿ ಒಂದು ಲಿಮಿಟಲ್ಲಿ ಇರಬೇಕಲ್ವ. ಸೊ ಯಾವುದೇ ಒಂದು ಫ್ರೂಟ್ಸ್ ಆಗಿರ್ಬೋದು ಅಥವಾ ಈ ಥರ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ಒಂದು ಲಿಮಿಟಲ್ಲಿದ್ದರೆ ಅದು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ ನಮ್ಮ ದೇಹಕ್ಕೆ. ಇಲ್ಲ ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಅನ್ನೋದು ನಾವೇ ಕ್ರಿಯೇಟ್ ಮಾಡ್ಕೊಂಡಂಗೆ. ಅದಕ್ಕೋಸ್ಕರ ಸ್ವಲ್ಪ ಅಂದರೆ ನಾವೊಂದು 4 ಇಲ್ಲಾಂದರೆ 5 ಬಾದಾಮಿನ ತಿಂತೀನಿ. ಮತ್ತು ಮಕ್ಕಳಿಗೂ ಅಷ್ಟೇ, ಅವ್ರಿಗೂ ಅಷ್ಟೇ ಕೊಡ್ತೀನಿ. ಸೊ ಅವರು ಕೂಡ ತಿಂತಾರೆ. ಅವ್ರಿಗೆ ಒಣಗಿರೋ ಬಾದಾಮಿ ಕೊಟ್ಟರು ಕೂಡ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ಹಸಿ ಬಾದಾಮಿ ಕೊಟ್ಟರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಇನ್ನೊಂದೇನೆಂದರೆ ಅಜಯ್ ಸ್ಕೂಲ್ ಹತ್ರನೇ ಬಾದಾಮಿ ಮರ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಅದರಲ್ಲಿ ಗಿಡದಲ್ಲಿ ಅಂದರೆ ಗ್ರೀನ್ ಕಲರು ಒಂದು ರೀತಿ ಬಾದಾಮಿ ಥರ ಇರುತ್ತೆ. ಅದನ್ನು ತೊಗೊಂಬಂದ್ಬಿಟ್ಟು ಇದನ್ನು ನನಗೆ ಇದರಲ್ಲಿ ಬಾದಾಮಿ ಇರುತ್ತೆ, ಇದನ್ನು ಬಿಡಿಸ್ಕೊಡು ಅಂತ ಹೇಳ್ಬಿಟ್ಟು ತುಂಬ ಕಾಡ್ತಾ ಇರ್ತಾನೆ. ಒಂದೆರಡು ಸಲ ಏನೋ ಟ್ರೈ ಮಾಡಿದ್ದೆ, ಬಟ್ ಚೆನ್ನಾಗೇ ಇತ್ತು. ಅಂದರೆ ಈ ಥರ ನಾವು ಏನು ಅಂಗಡೀಲಿ ತೊಗೊಂಬರ್ತೀವೋ ಆ ಥರ ಏನು ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಅದಾದಮೇಲೆ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಮಕ್ಕಳಿಗೆ ಟಿಫನ್ ಕೂಡ ಮಾಡಿಕೊಟ್ಟಿದ್ದಾಯಿತು. ಸೊ ಟಿಫನ್ ತಿಂದಾದಮೇಲೆ ಡೈರೆಕ್ಟಾಗಿ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಇಕ್ತಾಯಿದ್ದೀನಿ. ಇದು Sunday ವಿಡಿಯೋ ನಾನಿಲ್ಲಿ ನಿಮ್ಗೆ ಶೇರ್ ಮಾಡ್ತಾ ಇರೋದು. Sunday special ಇವತ್ತೇನೇನಾಗುತ್ತೆ ನಮ್ಮ ಮನೆಯಲ್ಲಿ, ಸೊ ಬನ್ನಿ ನೋಡಿ ಯಾವ ಥರ ಇರುತ್ತೆ ಇವತ್ತು Sunday ಅನ್ನೋದು ಅಂತ ಹೇಳಿ. ಹಾಗೆ ಒಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟು ಹಾಗೆ ಬೀಟ್ರೋಟು ಮತ್ತು ಒಂದು ಅರ್ಧ ನಿಂಬೆಹಣ್ಣು ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದು ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ಗೆ ನಮ್ಮ ಹೇರ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ಬೀಟ್ರೋಟು ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ಪುದೀನ ಕೂಡ ಆ್ಯಡ್ ಮಾಡ್ಕೋಬೋದು, ನಿಮ್ಗೆ ಟೇಸ್ಟ್ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ನನಗೆ ಬೀಟ್ರೋಟ್ನ ತಿನ್ನೋದಕ್ಕೆ ಆಗೋದಿಲ್ಲ, ಅಂದರೆ ಹಾಗೆ ತಿನ್ನೋದಕ್ಕೆ ಹಸಿದು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋಲ್ಲ. ಕ್ಯಾರೆಟಿನೂ ತಿಂತೀನಿ. ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಎರಡೂ ಕೂಡ ನಮ್ಮ ಹೊಟ್ಟೆಗೆ ಸೇರುತ್ತಲ್ವ, ಸೊ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಫೇಸ್ಗೆ ಗ್ಲೋ ಬರಬೇಕು ಅಂತ ಹೇಳ್ಬಿಟ್ಟು ಆ ಕ್ರೀಮ್ ಈ ಕ್ರೀಮ್ ಯೂಸ್ ಮಾಡ್ತೀವಿ. ಬಟ್ ನಾವು ಈ ಥರ ತೊಗೊಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂದರೆ ಒಂದೇ ಟೈಮ್ಗೆ ನಿಮ್ಗೆ ರಿಸಲ್ಟ್ ಸಿಗುತ್ತಂತ ಹೇಳ್ತಾ ಇಲ್ಲ, ಒಂದು 15 ಡೇಸ್ ಆದರೂ ನಾವು ಕಂಟಿನ್ಯೂ ಆಗಿ ಡೈಲಿ ತೊಗೋಬೇಕು. ಆವಾಗಲೇ ನಿಮಗೆ ಸ್ಕಿನ್ನಲ್ಲಿ ಚೇಂಜಸ್ಸು ಮತ್ತು ನಿಮ್ಮ ಹೆಲ್ತಲ್ಲಿ ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಇವಾಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಅಷ್ಟೇ ನಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ. ನೀವು ಊಟದಲ್ಲಾಗಿರ್ಬೋದು, ಈ ರೀತಿ ಜ್ಯೂಸಲ್ಲಾಗಿರ್ಬೋದು, ಡೈಲಿ ತೊಗೊಂಡು ನೋಡಿ ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಬಂದಿದ್ದಾಯಿತು. ಇದನ್ನು ಹಾಗೆ ಕುಡಿಯೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಇದನ್ನು ಸೋಸ್ಕೊಂಡು ಕುಡಿಯೋದು ಚೆನ್ನಾಗಂತ ಅನಿಸುತ್ತೆ. ಸೋಸ್ಕೊಂಡು ಕುಡಿಯೋದ್ರಿಂದ ಇದರಲ್ಲಿ ಏನು ಒಂಥರ ಬೀಟ್ರೂಟಿನ ಪಲ್ಪ್ ಆ ಥರ ಎಲ್ಲ ಇರುತ್ತಲ್ವ, ಸೊ ಅದು ಏನು ಬರೋದಿಲ್ಲ. ಒಂಥರ ನೀರಿದ್ದಂಗೆ ಇರುತ್ತಲ್ಲ ಜ್ಯೂಸ್ ಥರ, ಸೊ ಕುಡಿಬೋದು. ಏನು ಅಷ್ಟೊಂದೇನು ಕುಡಿಯೋದಕ್ಕಾಗೋದಿಲ್ಲ ಅನ್ನೋ ಥರ ಏನು ಇರೋದಿಲ್ಲ, ಚೆನ್ನಾಗೇ ಇರುತ್ತೆ. ಅಕಸ್ಮಾತ್ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏನಾದರೂ ತೊಂದರೆ ಆಗ್ತಾಯಿದ್ರೆ ಅಥವಾ ಪೀರಿಯಡ್ ಟೈಮಲ್ಲಿ ಪೀರಿಯಡ್ ಆದಾಗ ತುಂಬ ಹೊಟ್ಟೆ ನೋವು ಆ ಥರ ಎಲ್ಲ ಆಗ್ತಾ ಇರುತ್ತಲ್ವ, ಅದೆಲ್ಲ ಮೇನ್ ರೀಸನ್ ಇದೇನೆ. ನಮಗೆ ವಿಟಮಿನ್ಸು ಆಗಿರ್ಬೋದು, ಆ ಥರ ನಾವೇನು ತೊಗೋತಾ ಇರಲ್ಲ. ನೀವು ಈ ರೀತಿ ಮಾಡ್ಕೊಂಡು ನೋಡಿ, ಆ ಥರ ಏನು ಪ್ರಾಬ್ಲಮ್ಸ್ ಇದ್ದರೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆ ಮಂತ್ಲಿ ಪೀರಿಯಡ್ ಆಗ್ತಾ ಇರಲ್ಲ, ಅಂದರೆ ರೆಗ್ಯುಲರಾಗಿ ಆಗ್ತಾ ಇರಲ್ಲ, ಅವರು ಸಹ ಇದನ್ನು ಟ್ರೈ ಮಾಡಿ ನೋಡಿ. ಡೈಲಿ ಇದನ್ನು ಜ್ಯೂಸ್ ತೊಗೊಂಡು ನೋಡಿ, ಮಂತ್ಲಿ ಕರೆಕ್ಟಾಗಿ ನೀವು ಪೀರಿಯಡ್ ಅನ್ನೋದು ಆಗ್ತಾರೆ. ಸೊ ತುಂಬಾ ಹೆಲ್ತಿಯಾಗಿರ್ತಾರೆ. ಇದನ್ನು ಮಕ್ಕಳಿಗೂ ಸಹ ಕೊಡ್ಬೋದು. ಮಕ್ಕಳು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಅವ್ರ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಆಗಿರುತ್ತೆ. ನಮ್ಮ ಮನೇಲಿ ನನ್ನ ಮಕ್ಕಳು ಇಬ್ರಿಗೂ ಕೂಡ ಇಷ್ಟ. ಈ ಬೀಟ್ರೋಟ್ ಜ್ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ ಇಬ್ಬರು ಕೂಡ ಕಿತ್ತಾಡ್ತಾ ಇರ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ಬಿಟ್ಟು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ರೇ ತೊಗೊಂಡು ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಸ್ವಲ್ಪ ತಣ್ಣಗೆ ಬೇಕಂತ ಹೇಳಿದ್ರೆ ಇದರಲ್ಲಿ ಐಸ್ ಕ್ಯೂಬ್ ಬರುತ್ತಲ್ವ, ಅದನ್ನು ಆ್ಯಡ್ ಮಾಡ್ಕೊಂಡು ನೀವು ಕುಡಿಬೋದು. ಇಲ್ಲಾಂದರೆ ನಾರ್ಮಲಾಗಿ ಕುಡಿಬೋದು. ಅದರಲ್ಲಿ ಇವಾಗ ಮಳೆಗಾಲ ಬೇರೆ ಅಲ್ಲ, ಹಾಗಾಗಿ ಐಸ್ ಕ್ಯೂಬ್ಸ್ ಎಲ್ಲ ಬೇಡ ಅಂತ ಅನಿಸುತ್ತೆ. ಆರಾಮಾಗಿ ಇದನ್ನು ಕುಡಿಬೋದು, ತುಂಬ ಟೇಸ್ಟಿಯಾಗಿ ತುಂಬಾ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಫಸ್ಟು ನಾನು ಇನ್ನೂ ವೀಡಿಯೋ ಮಾಡ್ತಾಯಿದ್ದೀನಿ, ನನ್ನ ಮಗಳು ಬಿಡ್ತಾಯಿಲ್ಲ, ಇಲ್ಲ ನನಗೆ ಕೊಡು, ನಾನು ಫಸ್ಟು ಕುಡಿತೀನಿ ಅಂತ ಹೇಳ್ಬಿಟ್ಟು ತೊಗೊಂಡ್ಲು. ಸುಮ್ಮನೆ ಕುಡಿತಾನೇ ಇದ್ದಾಳೆ ಕುಡಿತಾನೇ ಇದ್ದಾಳೆ. <laughs> ನನಗೂ ಬೇಕು ಕಣೆ, ಸ್ವಲ್ಪ ಕುಡಿಸೆ ಅಂತ ಹೇಳಿದಕ್ಕೆ ಸರಿ ಆಯಿತು ತಗೋ ನೀನು ಸ್ವಲ್ಪ ಕುಡಿ ಅಂತ ಹೇಳ್ಬಿಟ್ಟು ಕೊಟ್ಟಳು. ನೋಡಿ ಅವಳು ಕುಡಿದ್ಲು. ಕುಡ್ದಿದ್ದಾದ್ಮೇಲೆ ಇಲ್ಲ ತೊಗೊಳಮ್ಮ ನೀನು ಕುಡಿ, ಆಮೇಲೆ ಬೇಕಾದ್ರೆ ನಾನು ಕುಡಿತೀನಿ ಅಂದರೆ ಇಲ್ಲ ನೀನು ಕುಡಿ ಫಸ್ಟು ಅಂತ ಹೇಳ್ಬಿಟ್ಟು ಕೊಟ್ಟೋದ್ಲು. ಅದಾದಮೇಲೆ ಮತ್ತೆ ನಾನು ಕುಡಿತಾ ನಿಂತ್ಕೊಂಡಿದ್ದೆ. ಅವಳು ನನ್ನ ಮುಖ ಮುಖ ನೋಡ್ಕೋತಾ ನಿಂತಿದ್ಲು, ಕೊಡ್ತೀನೇನೋ ಅಂತ ಹೇಳ್ಬಿಟ್ಟು. ಆಮೇಲೆ ಕೊಡು ನನಗೆ, ನಾನು ಕುಡಿತೀನಿ ಅಂತ ಮತ್ತೆ ಕೇಳಿದ್ಲು. ಸರಿ ಆಯಿತು ತಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಕೊಟ್ಟೆ. ಫಸ್ಟ್ ಟೈಮ್ ನಾನು ಏನು ಮಾಡಿದೆ ಅಂದರೆ, ಇದ್ರೊಳಗಡೆ ಸ್ವಲ್ಪ ಹನಿ ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದೆ ನಾನು. ಇದು ಥರ್ಡ್ ಡೇ ನಾನು ಕುಡಿತಾ ಇರೋದು. ಫಸ್ಟ್ ಡೇ ಆ ಥರ ಮಾಡಿದ್ದು ನನಗೇನೋ ಒಂಥರ ಅನಿಸ್ಬಿಡ್ತು. ಹನಿ ಎಲ್ಲ ಇದಕ್ಕೆ ನಿಜವಾಗ್ಲೂ ಸೂಟ್ ಆಗೋದಿಲ್ಲ, ಹನಿ ಮಾತ್ರ ಹಾಕ್ಕೊಳೋದಕ್ಕೆ ಹೋಗಬೇಡಿ, ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಹಾಗೆ ಇವತ್ತು ಸ್ಪೆಷಲ್ ದಾವತ್ ಹೈದ್ರಾಬಾದಿ ಬಿರಿಯಾನಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಸಖತ್ ಇಷ್ಟ, ನನ್ನ ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಈ ಒಂದು ಕಿಟ್ನ ತೊಗೊಂಬಂದಿಕ್ಕಿ ತುಂಬ ದಿನ ಆಯಿತು.
ಅಂದರೆ ಮೊನ್ನೆ ಒಂದು 15 ಡೇಸ್ ಆಯ್ತು ಅನಿಸುತ್ತೆ. ಸೊ 15 ಡೇಸಿಂದನೂ ಹಾಗೇ ಇತ್ತು, ಯಾವಾಗ ಮಾಡೋದು ಯಾವಾಗ ಮಾಡೋದು ಅನ್ಕೋತಾನೆ ಇದ್ದೆ. ಇಲ್ಲ ಇವತ್ತು Sunday ಐತಲ್ಲ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇದರಲ್ಲಿ ಏನೇನು ಬರುತ್ತೆ ಅಂದರೆ ಬಿರಿಯಾನಿ ರೈಸು ಬರುತ್ತೆ, ಹಾಗೆ ಪೇಸ್ಟ್ ಬರುತ್ತೆ, ಹೈದ್ರಾಬಾದಿ ಫ್ಲೇವರಲ್ಲಿ ನಾನು ತೊಗೊಂಡಿರೋದು. ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಮೆಣಸು, ಅದೊಂದು ಪ್ಯಾಕೆಟ್ ಬರುತ್ತೆ. ಆಮೇಲೆ ಇದು ಒಂದು ಏನಂದರೆ ಮೊಸರಿಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಇದನ್ನು ಕೂಡ, ಇದಕ್ಕೇನೋ ಅಂತಾರೆ, ಹೆಸರು ಬರ್ತಾ ಇಲ್ಲ ನನಗೆ ಬೇಗ. ಹಾಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಒಂದು ಕಾರ್ಡ್ ಕೊಟ್ಟಿರ್ತಾರೆ ಯಾವ ರೀತಿ ಮಾಡ್ಕೊಳೋದಂತ. ತುಂಬಾ ಚೆನ್ನಾಗಿರುತ್ತೆ. ಇದು ಬಾಸ್ಮತಿ ರೈಸ್ ಮಾತ್ರ ಸಖತ್ತಾಗಿದೆ ಹೇಳಬೇಕಂದ್ರೆ. ಒಂದು ರೈಸ್ ಕೂಡ ಕಟ್ಟಾಗಿಲ್ಲ, ಅಷ್ಟು ಉದ್ದುದ್ದಕ್ಕೆ ಚೆನ್ನಾಗಿದೆ. ಫಸ್ಟ್ ಏನು ಮಾಡಬೇಕು ಅಂದರೆ ಒಂದು ಅರ್ಧ ಗಂಟೆ ನಾವು ಈ ಬಾಸ್ಮತಿ ಅಕ್ಕಿನ ನೆನೆ ಹಾಕೋದಕ್ಕೆ ಬಿಡಬೇಕು. ಸೊ ಆವಾಗಲೇ ನಿಮಗೆ ಬಾಸ್ಮತಿ ಅಕ್ಕಿ ಅನ್ನೋದು ಮುದ್ದೆ ಆಗದೆ ಇರೋ ರೀತಿ ಹಾಗೆ ಬಿಡಿ ಬಿಡಿಯಾಗಿ ಬರುತ್ತೆ. ಇದನ್ನು ನೆನೆ ಹಾಕ್ಬಿಟ್ಟು ನಾವು ಏನಾದರೂ ತರಕಾರಿ ಕಟ್ ಮಾಡ್ಕೊಳೋ ಹಾಗಿದ್ರೆ ಕಟ್ ಮಾಡ್ಕೋಬೋದು, ಇಲ್ಲ ಏನಾದರೂ ಒಂದು ಸ್ವಲ್ಪ ಕೆಲಸ ಇರುತ್ತಲ್ಲ, ಸೊ ಅದನ್ನು ಮಾಡ್ಕೋಬೋದು ಒಂದು ಹಾಫ್ ಆನ್ ಅವರ್ ಅನ್ನೋಷ್ಟರಲ್ಲಿ. ಈ ಕಡೆ ಏನದು ರೈಸ್ ಕೂಡ ನೆಂದಿರುತ್ತೆ. ಆಮೇಲೆ ನಮ್ಗೆ ಏನು ತರಕಾರಿ ಅದೆಲ್ಲ ಕಟ್ ಮಾಡ್ಕೋಬೇಕಿರುತ್ತೆ ಅದೆಲ್ಲ ಕಟ್ ಮಾಡ್ಕೋಬೋದು. ಅಂದರೆ ಟೊಮೆಟೊ, ಈರುಳ್ಳಿ ಆ ಥರ ಏನು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಆ ಒಂದು ಪೇಸ್ಟಲ್ಲೇ ನಿಮಗೆ ಟೊಮೆಟೊ, ಈರುಳ್ಳಿ ಎಲ್ಲ ಮಸಾಲೆ ಪದಾರ್ಥಗಳೆಲ್ಲವೂ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಅದರಲ್ಲಿ ಏನೂ ಕೂಡ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಜಸ್ಟ್ ನಿಮ್ಗೆ ಯಾವ ರೀತಿ ತರಕಾರಿ ಬೇಕೋ ಅದನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಫಸ್ಟು ನಾನು ಬಾಸ್ಮತಿ ಅಕ್ಕಿನ ಬೇಯಿಸ್ಕೊಳ್ಳೋದಕ್ಕಂತ ಹೇಳ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಒಂದು ಪಾತ್ರೆಗೆ ನಾನು 1 ಲೀಟರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆ ಒಂದು ರೈಸ್ಗೆ 1 ಲೀಟರ್ ನೀರು ಹಾಕಬೇಕು ಅಂತ ಹೇಳಿ ಆ ಒಂದು ಇನ್ಸ್ಟ್ರಕ್ಷನ್ಸಲ್ಲೇ ಕೊಟ್ಟಿದ್ದಾರೆ. ಅದಾದಮೇಲೆ ಇದಕ್ಕೆ 1 ಸ್ಪೂನಷ್ಟು ಉಪ್ಪು, ಹಾಗೆ 1 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಏನಕ್ಕೆ ಹಾಕ್ತೀವಿ ಅಂತ ಹೇಳಿದರೆ ಅದು ಅಕ್ಕಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಮಸಾಲೆ ಪ್ಯಾಕೆಟ್ ಕೊಟ್ಟಿದ್ರು ನೋಡಿ, ಚಕ್ಕೆ, ಏಲಕ್ಕಿ, ಲವಂಗ, ಅದಿಷ್ಟನ್ನು ಹಾಕ್ಕೊಂಬಿಡ್ಬೇಕು. ನೀರು ಇನ್ನೇನು ಬಿಸಿಯಾಗಿ ಸ್ವಲ್ಪ ಕುದೀತಾ ಇದೆ ಅನ್ನೋ ಟೈಮಲ್ಲಿ ನಾವು ಅಕ್ಕಿ ನೆನೆ ಹಾಕೋದಕ್ಕೆ ಬಿಟ್ಟಿದ್ವಲ್ವ, ಸೊ ಅರ್ಧ ಗಂಟೆ ಆಗಿದೆ ಇವಾಗ. ಆ ಅಕ್ಕಿನ ಈ ಪಾತ್ರೆ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಜಸ್ಟ್ ಒಂದು 6ರಿಂದ 7 ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕು. ಎಷ್ಟು ಬೇಯಿಸ್ಕೋಬೇಕಂದ್ರೆ ಒಂದು 3/4% ಅಷ್ಟೇ ಅಕ್ಕಿ ಬೆಂದಿರಬೇಕು. ಫುಲ್ಲು ನಾವು ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೋಬಾರ್ದು ಇದನ್ನು. ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಒಂದು 70% ಅಷ್ಟು ಬೆಂದರೆ ಸಾಕು. ಅದಾದಮೇಲೆ ಇದನ್ನು ನಾವು ದಮ್ ಕಟ್ತೀವಲ್ವ, ಸೊ ಆವಾಗ ಅಕ್ಕಿ ಅನ್ನೋದು ನೀಟಾಗಿ ಬೆಂದಿರುತ್ತೆ. ತುಂಬ ಮುದ್ದೆ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಇದು ಬಿರಿಯಾನಿ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ಇದು ಬಾಸ್ಮತಿ ರೈಸ್ ಆಗಿರೋದ್ರಿಂದ ಸ್ವಲ್ಪ ಅಂದರೆ ಉದುದ್ರಾಗಿದ್ರೇ ಚೆನ್ನಾಗಿರುತ್ತೆ. ಮುದ್ದೆ ಆಗಿಬಿಟ್ರೆ ಅಷ್ಟೊಂದು ತಿನ್ನಬೇಕು ಅಂತ ಅನಿಸಲ್ಲ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಇದು ಮಾಡ್ಕೋಬೋದು ಮನೇಲೇ. ಮತ್ತು ಇದರಲ್ಲಿ ಕೋಲ್ಕತ್ತಾ ಫ್ಲೇವರ್ ಸಿಗುತ್ತೆ, ಲಕ್ನೋ ಫ್ಲೇವರ್ ಸಿಗುತ್ತೆ. ನನಗೆ ಪ್ರತಿ ಸಲನೂ ತಗೊಂಬರೋದು ಇದು ಒಂದೇ ಹೈದ್ರಾಬಾದಿ, ಇದು ಸಖತ್ ಇಷ್ಟ. ಹಾಗಾಗಿ ನೋಡಿ ಒಂದು 70% ಅಷ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಕಟ್ ಆಗಬೇಕಷ್ಟೆ, ಫುಲ್ ಸ್ಮ್ಯಾಶ್ ಆಗಬಾರ್ದು. ಇಷ್ಟು ಕಟ್ ಮಾಡಿ ಈ ಥರ ನೋಡಿ, ಜಸ್ಟ್ ಹಿಂಗಂದರೆ ಕಟ್ ಆಗಬೇಕು. ಅದಿಷ್ಟು ಆ ಥರ ಆದರೆ ನಮಗೆ ರೈಸ್ ಅನ್ನೋದು ಚೆನ್ನಾಗಿ ಅಂದರೆ 70% ಅಷ್ಟು ಬೆಂದಿದೆ ಅಂತ ಅರ್ಥ. ಇವಾಗ ಇದನ್ನು ಏನು ಮಾಡಬೇಕಂದ್ರೆ ಈ ನೀರನ್ನ ನಾವು ಬಸ್ಕೋಬೇಕು. ಈ ಅಕ್ಕಿಯಲ್ಲಿರುವಂಥ ನೀರನ್ನ ಬಸ್ಕೊಂಡು ಆ ಒಂದು ಅಕ್ಕಿನ ನಾವು ಅಂದರೆ ಅನ್ನನ ಪಕ್ಕಕ್ಕೆ ಇಟ್ಕೋಬೇಕು. ನೋಡಿ ತೋರಿಸ್ತೀನಿ. ಈ ರೀತಿ ಏನಾದರೂ ನಿಮ್ಮ ಬೇಳೆ ಬಸಿಯೋದು ಆ ಥರ ಎಲ್ಲ ಇರುತ್ತಲ್ವ, ಸೊ ಅದರ ಒಳಗಡೆ ನೀವು ಈ ಅಕ್ಕಿನ ಬಸ್ಕೋಬೇಕಾಗುತ್ತೆ. ಈ ಅಕ್ಕಿ ನಾವು ಇಟ್ಟಾಗ ಅಂದರೆ ಅನ್ನ ಬೇಯೋದಕ್ಕೆ ಇಟ್ಟಾಗ ಎಷ್ಟು ಚೆನ್ನಾಗಿ ಮನೆ ತುಂಬ ಸ್ಮೆಲ್ಲಾಗಿತ್ತು ಅಂದರೆ ಮನೆ ಫುಲ್ ಘಮ ಘಮ ಅಂತ ಪರಿಮಳ ಬರ್ತಾಯಿತ್ತು. ಏಕೆಂದರೆ ಅದು ಏಲಕ್ಕಿ, ಆಮೇಲೆ ಪಲಾವ್ ಎಲೆ, ಲವಂಗ, ಕಾಳು ಮೆಣಸೆಲ್ಲ ಹಾಕಿದ್ವಲ್ಲ, ಸೊ ಅದ್ರ ಫ್ಲೇವರು, ಅದ್ರ ಸ್ಮೆಲ್ಲೆಲ್ಲ ಮನೆ ತುಂಬ ಹರಡಿತ್ತು. ಅಷ್ಟು ಒಂಥರ ಘಮ ಘಮ ಅಂತ ಅಂತ ಇತ್ತು. ತುಂಬ ಸಲ ನಾವು ರೆಸ್ಟೋರೆಂಟಲ್ಲೆಲ್ಲ ತಿಂದಿರ್ತೀವಿ ನೋಡಿ. ಸೊ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದು ಚೆನ್ನಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಜಾಸ್ತಿ ಏನು ಇದು ಇರಲ್ಲ, ಒಂದು ಮುಕ್ಕಾಲು ಗಂಟೆ ಒಳಗಡೆ ನಮಗೆ ಆಗಿಬಿಡುತ್ತೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಅದಾದಮೇಲೆ ಇದಕ್ಕೆ ತರಕಾರಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ತರಕಾರಿನ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇನ್ನೂ ಜಾಸ್ತಿ ತರಕಾರಿ ಆ್ಯಡ್ ಮಾಡಿಬಿಟ್ರೆ ನನ್ನ ಮಕ್ಕಳು ತಿನ್ನೋದಿಲ್ಲ. ಹಾಗಾಗಿ ಕ್ಯಾರೆಟು, ಬೀನ್ಸ್ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮಗೆ ಅಕಸ್ಮಾತ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ನೀವು ಕೂಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತರಕಾರಿನ ಆದಷ್ಟು ಸ್ವಲ್ಪ ಸ್ಮೂತಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅರ್ಧಂಬರ್ಧ ಬೆಂದಿದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಆಮೇಲೆ ಎಲ್ಲದನ್ನು ಎತ್ತಿಕ್ಬಿಟ್ಟು ಪಕ್ಕಕ್ಕೆ ಮಕ್ಕಳು ತಿಂತಾರೆ. ಅದ್ರ ಬದಲು ಚೆನ್ನಾಗಿ ಸ್ಮೂತಾಗಿ ಬೆಂದುಬಿಟ್ರೆ ತರಕಾರಿ ಅದನ್ನು ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು. ಹಾಗಾಗಿ ಇವಾಗ ತರಕಾರಿ ಒಂದು 0.75% ಅಷ್ಟು ಬೆಂದಾದಮೇಲೆ ನಮಗೆ ಇದರಲ್ಲಿ ಪೇಸ್ಟ್ ಕೊಟ್ಟಿರ್ತಾರೆ ನೋಡಿ, ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ನಾವು ಅದನ್ನು ಬೇಯಿಸ್ಕೋಬೇಕು. ಇವಾಗ ನೋಡಿ ತರಕಾರಿನೂ ಕೂಡ ಒಂದು 0.75% ಅಷ್ಟು ಬೆಂದಿದೆ. ನಿಮ್ಗೆ ನೋಡ್ತಾ ಇರ್ಬೋದು ತರಕಾರಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ನಾವು ಕೊಟ್ಟಿರೋಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಏನು ಮಾಡಿದೆ ಅಂದರೆ, ಹೋದ ಸಲ ನಾನು ಟ್ರೈ ಮಾಡಿದಾಗ ಅಂದರೆ ಮಾಡಿದಾಗ ಅಷ್ಟು ಪೇಸ್ಟ್ ಹಾಕ್ಬಿಟ್ಟಿದ್ದೆ. ಆವಾಗ ಒಂದು ಸ್ವಲ್ಪ ಸ್ಪೈಸಿ ಜಾಸ್ತಿ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಒಂಚೂರು ಮಿಕ್ಕಿಸ್ಬಿಟ್ಟು ಅಷ್ಟು ಹಾಕಿದ್ರಾಯಿತು ಅಂತ ಹೇಳ್ಬಿಟ್ಟು ನಾನು ಹಾಕಿದೆ. ಆಮೇಲೆ ಎಲ್ಲೋ ಅನಿಸ್ತು, ಏ ಇಲ್ಲ ಇದು ಪೂರ್ತಿ ಹಾಕೋಣ, ಅದು ದಮ್ ಕಟ್ಬೇಕಾದ್ರೆ ನಾವು ಹಾಕ್ತೀವಲ್ವ, ಆವಾಗ ಅಲ್ಲಿ ಒಂದು ಸ್ವಲ್ಪ ಲೆಸ್ ಮಾಡಿದ್ರಾಯ್ತು, ಅಂದರೆ ಸ್ವಲ್ಪ ಕಡಿಮೆ ಹಾಕಿದ್ರಾಯ್ತು, ಮಿಕ್ಕಿದ್ರೆ ಮಿಕ್ಕಿತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಹಾಕಿದೆ. ಇದಕ್ಕೆ ನಾವು ಎಷ್ಟು ಹಾಕಬೇಕು ನೀರಂದರೆ ಒಂದು 150 ml ಅಷ್ಟು ನೀರು ಹಾಕ್ಬೇಕು. ಇದನ್ನು ಬೇಯೋದಕ್ಕೆ ತರಕಾರಿ ಮತ್ತು ಆ ಮಸಾಲೆ ಎಲ್ಲ ನೀಟಾಗಿ ಇದಾಗೋದಕ್ಕೆ ಒಂದು 150 ml ಅಷ್ಟು ನೀರು ಹಾಕಿದರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳಿ, ಯಾಕಂದರೆ ತರಕಾರಿ ಅಕಸ್ಮಾತ್ ಬೇಯದೇ ಇದ್ದರೆ ತರಕಾರಿ ಕೂಡ ಬೇಯುತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರಿ ಅಂತ ಹೇಳಿದರೆ ಅದು ಬೇಗ ತಳ ಅಂತ ಅಂಟೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಪ್ಲೇಟ್ ಮುಚ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ, ಯಾಕಂದರೆ ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ. ಇವಾಗ ನೋಡ್ತಾ ಇದ್ದೀರಲ್ವ, ಸೊ ಇಷ್ಟು ಬಂದಿದೆ. ಬಟ್ ನನಗೆ ಯಾಕೋ ಅದು ನೀರು ನೀರು ಅಂತ ಅನ್ನಿಸ್ತಾ ಇತ್ತು. ಮತ್ತು ಇಲ್ಲ ಅದು ಇನ್ನೂ ಸ್ವಲ್ಪ ಹಾಕಬೇಕು ಮಸಾಲೆ ಅಂತ ಹೇಳ್ಬಿಟ್ಟು ಮತ್ತೆ ಮಸಾಲೆ ಹಾಕಿದೆ. ನಂತರ ಮಾಡೋದಕ್ಕೆ ಹೋಗಬೇಡಿ, ಅರ್ಧ ಹಾಕ್ಬಿಟ್ಟು ಅರ್ಧ ಇಡೋದಕ್ಕೆ ಹೋಗಬೇಡಿ. ಆಮೇಲೆ ನೀವು ದಮ್ ಕಟ್ಟಬೇಕಾದ್ರೆ ಅದನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಿಮಗೆ ಸ್ಪೈಸಿ ಜಾಸ್ತಿ ಇಷ್ಟ ಅಂದರೆ ಇದನ್ನಷ್ಟು ನೀವು ಏನು ರೆಡಿ ಮಾಡ್ಕೊತೀರೋ ಪೇಸ್ಟನ್ನು ಅದನ್ನಷ್ಟು ಹಾಕ್ಕೋಬೋದು. ಇಲ್ಲ ಸ್ಪೈಸಿ ಸ್ವಲ್ಪ ಕಡಿಮೆ ತಿಂತಾರೆ ಅಂದರೆ ನೀವು ಹಾಕಬೇಕಾದ್ರೆ, ಅಂದರೆ ನೀವು ದಮ್ ಕಟ್ಟಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಆಯ್ತಷ್ಟೆ. ಇವಾಗ ಇದು ನೀಟಾಗಿ ತರಕಾರಿ ಒಳಗಡೆ ಅದು ಬೇಯಬೇಕು. ಸೊ ಬೆಂದಾದಮೇಲೆ ನಮ್ಗೆ ಈ ಒಂದು ಪೇಸ್ಟ್ ಅನ್ನೋದು ರೆಡಿ ಆಗುತ್ತೆ. ಮಸಾಲೆ ತುಂಬಾ ಚೆನ್ನಾಗಿದೆ. ಇದಕ್ಕೇನು ನಾವು ಎಕ್ಸ್ಟ್ರಾ ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಏನೂ ಸೇರಿಸೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದರೊಳಗಡೆನೆ ಹುಳಿ, ಖಾರ, ಉಪ್ಪು ಎಲ್ಲ ಕೂಡ ಇದೆ. ಜಸ್ಟ್ ನಾವು ರೈಸಿಗೊಂದೇ ಅಕ್ಕಿ ಬೇಯಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಮುಗೀತು, ಮತ್ತೇನಿಲ್ಲ. ಇವಾಗ ಪೇಸ್ಟ್ ಕೂಡ ರೆಡಿ ಆಯಿತು. ಇವಾಗ ದಮ್ ಕಟ್ಟೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಪಾತ್ರೆಯಲ್ಲಿ ಬೇಕಾದ್ರೂ ನೀವು ದಮ್ ಕಟ್ಬೋದು, ಇಲ್ಲ ಅಂತ ಹೇಳಿದರೆ ಬಾಣಲೆ ಇರುತ್ತೆ ನೋಡಿ, ಸ್ವಲ್ಪ ದಪ್ಪ ತಳ ಇರೋಂಥ ಬಾಣಲೆ ತೊಗೋಬೇಕು. ನೀವು ತೆಳುವಾಗಿರೋದು ತೊಗೊಂಡ್ರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಬಾಣಲೆ ತೊಗೊಂಡಿದ್ದೀನಿ. ಫಸ್ಟು ಒಂದು ಲೇಯರ್ ನಾವು ಮಸಾಲೆ ಹಾಕ್ಕೋಬೇಕು. ಈ ರೀತಿ ಮಸಾಲೆನ ಸ್ಪ್ರೆಡ್ ಮಾಡಬೇಕು. ಒಂದು ಲೇಯರ್ ಮಸಾಲೆ ಹಾಕ್ಬಿಟ್ಟು ಅದಾದಮೇಲೆ ನಾವು ರೈಸ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ, ಬಾಸ್ಮತಿ ರೈಸು, ಅದನ್ನು ಒಂದು ಲೇಯರ್ ಹಾಕಬೇಕು. ಲೇಯರ್ ಬೈ ಲೇಯರ್ ಹಾಕ್ತಾ ಹೋಗ್ಬೇಕು ಇದನ್ನು. ನಿಮಗೆ ಈ ಥರ ಲೇಯರ್ ಬೈ ಲೇಯರ್ ಹಾಕೋದಿದ್ರೆ ಓಕೆ. ಒಂದು ಸಲ ಒಂದು 5 ನಿಮಿಷ ನೀವು ದಮ್ ಕಟ್ಬಿಟ್ಟು ಅದಾದಮೇಲೆ ಬೇಕಾದ್ರೆ ನೀವು ಪೂರ್ತಿ ಕೂಡಿಸ್ಕೋಬೋದು. ಯಾಕೆಂದರೆ ಮನೇಲಿ ನಾವು ಆಲ್ಮೋಸ್ಟ್ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದಿಲ್ಲ ಅಲ್ವಾ. ಸೊ ದಮ್ ಕಟ್ಬಿಟ್ಟು ಈ ಥರ ಬರೀ ರೈಸು ಅಂತ ಅನ್ಸಿದ್ರೆ ತಿನ್ನಲ್ಲ ಯಾರು ಕೂಡ. ಮಸಾಲೆ ಸ್ವಲ್ಪ ನೀಟಾಗಿ ಅದು ಬೆರೆತ್ರೇ ಅವ್ರಿಗೆ ಮನೆಯಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ.
ಹಾಗಾಗಿ ಮತ್ತು ಇದಕ್ಕೆ ನಾನು ಮೇಲ್ಗಡೆ ನೋಡಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಮೇಲ್ಗಡೆ ಪೇಸ್ಟ್ ಹಾಕಬೇಕು. ಒಂದು ಲೇಯರ್ ಪೇಸ್ಟು, ಆಮೇಲೆ ಒಂದು ಲೇಯರ್ ರೈಸು, ಅದಾದಮೇಲೆ ಒಂದು ಲೇಯರ್ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಒಂದು 5 ನಿಮಿಷ ಅಷ್ಟು ನಾನು ದಮ್ ಕಟ್ಟಿದ್ದು. ಅದಾದಮೇಲೆ ಏನು ಮಾಡಿದೆ ಅಂದರೆ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಮತ್ತೆ ದಮ್ ಕಟ್ಟಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ನೀಟಾಗಿ ಬೇಯಿಸ್ಕೋಬೇಕು, ಅಂದರೆ ದಮ್ ಕಟ್ಕೋಬೇಕು. ಹೇರು ಹೊರಗಡೆ ಹೋಗಬಾರ್ದು, ಅದನ್ನು ಮೇನ್ ನೋಡ್ಕೋಬೇಕು. ಹೇರು ಹೊರಗಡೆ ಹೋಗ್ತಾ ಇತ್ತು ಅಂದರೆ ನೀಟಾಗಿ ದಮ್ ಕಟ್ಟೋದಿಲ್ಲ. ಮತ್ತು ನಾವು ಏನು 70% ಅಷ್ಟು ಅಕ್ಕಿ ಮಾಡ್ಕೊಂಡಿದ್ವೋ ಅದು ನೀಟಾಗಿ ಅನ್ನ ಆಗೋದಿಲ್ಲ, ಹಾಗೆ ಅಂದರೆ ಅಕ್ಕಿ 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 ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೇರ್ ಹೊರಗಡೆ ಹೋಗದೇ ಇರೋ ರೀತಿ ಪ್ಲೇಟ್ನ ಕ್ಲೋಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಮಸಾಲೆ ಇದಿಷ್ಟು ಹಾಕಿದ್ದೀನಿ ಅಷ್ಟೇ, ಇನ್ನೂ ಕೂಡ ಮಸಾಲೆ ಮಿಕ್ಕಿತ್ತು, ಅದನ್ನು ನಾನು ಹಾಗೆ ಪಕ್ಕಕ್ಕೆ ಎತ್ತಿಕ್ಬಿಟ್ಟೆ, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಪೂರ್ತಿ ಹಾಕ್ಬಿಟ್ರೆ ನಾವೇನೋ ತಿಂತೀವಿ ಸ್ಪೈಸಿ ಇರೋದನ್ನು, ಆದರೆ ಮಕ್ಕಳು ತಿನ್ನಬೇಕಲ್ವ, ಹಾಗಾಗಿ ನಾನು ಬೇಡ ರಿಸ್ಕು ಅಂತ ಹೇಳಿ ನಾನು ಸ್ವಲ್ಪ ಮಸಾಲೆನ ತೆಗೆದ್ಬಿಟ್ಟೆ. ಇವಾಗ ಫೈನಲಾಗಿ ಎಲ್ಲ ರೈಸ್ನೂ ಕೂಡ ಹಾಕ್ತಾಯಿದ್ದೀನಿ. ಇದು ನೀವು ಹೊಟ್ಟೆ ತುಂಬ ತಿಂತೀರಿ ಅನ್ನೋ ಹಾಗಿದ್ರೆ ಜಸ್ಟ್ ಒಂದು ಇಬ್ಬರಿಗಾಗುತ್ತೆ ನೋಡಿ ಅಷ್ಟೇ, ಇದು ಜಾಸ್ತಿ ಆಗೋದಿಲ್ಲ. ನಾವು ಇದೇ ಥರ ಮಾಡ್ಕೋತೀವಂದರೆ ನಾವು ಬಾಸ್ಮತಿ ರೈಸ್ನ ತೊಗೊಂಬಂದ್ಬಿಟ್ಟು ಈ ಪೇಸ್ಟನ್ನು ನಾವು ಮನೇಲೇ ಪ್ರಿಪೇರ್ ಮಾಡ್ಕೋಬೋದು, ಅದನ್ನು ಮಾಡಿಕೊಂಡು ಮಾಡ್ಕೋಬೋದು ನಾವು. ಈ ಥರ ಪ್ಯಾಕೆಟ್ಸು ರೆಡಿ ತೊಗೊಂಬರ್ತೀವಿ ಅಂತ ಹೇಳಿದ್ರೆ ಇದು ಒಂದು 150 ರೂಪಾಯಿ ಏನೋ ಇತ್ತು MRP rate, ನಂಗೆ ಸರಿಯಾಗಿ ನೋಡೋದಕ್ಕಾಗಲಿಲ್ಲ. ಸೊ ಅಷ್ಟನ್ನು ಕೊಟ್ಟು ತರಬೇಕು. ಅದನ್ನೇ ನಾವು 100 ರೂಪಾಯಿ ಕೆಜಿ ಇದೆ ಇವಾಗ ಬಾಸ್ಮತಿ, 100 120 ಕೆಜಿ ಇದೆ. ಸೊ ಅದನ್ನು ತೊಗೊಂಬಂದರೆ ಆರಾಮಾಗಿ ಮಾಡ್ಕೋಬೋದು ಎಲ್ಲರೂ ಕೂಡ. ಇವಾಗ ನೋಡಿ ರೈಸ್ ಕೂಡ ರೆಡಿ ಆಯಿತು, ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ನಾನು ಹೇಳಿದ್ನಲ್ವ, ಫುಲ್ ಮಿಕ್ಸ್ ಮಾಡಿಬಿಟ್ಟೆ. ಮಿಕ್ಸ್ ಮಾಡಾದಮೇಲೆ ಫೈನಲ್ ಟಚ್ ಈ ರೀತಿ ಇದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ನನಗೆ. ಅದಕ್ಕೆ ಯಾವಾಗಲೂ ಅಷ್ಟೇ ನಾನು ಹೈದ್ರಾಬಾದಿ ದಮ್ ಬಿರಿಯಾನಿ ಅಂದರೆ ಅದು ಪೇಸ್ಟು <laughs> ತರೋದು ನಾನು. ಲಕ್ನೋ ಬರುತ್ತೆ, ಮತ್ತು ಇನ್ನೊಂದು ಯಾವುದೋ ಬರುತ್ತಪ್ಪ, ಕೋಲ್ಕತ್ತಾ, ಓಕೆ ಕೋಲ್ಕತ್ತಾ ಬರುತ್ತೆ, ಅದು ಎರಡು ಬರುತ್ತೆ. ನಂಗೆ ಅಷ್ಟೊಂದು ಇಷ್ಟ ಇಲ್ಲ, ಸೊ ಹಾಗಾಗಿ ಇದು ಒಂದನ್ನು ಯಾವಾಗಲೂ ತರ್ತೀವಿ.
ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು. ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಟೈಮ್ ಈಗ 6 ಗಂಟೆ ಆಗ್ತಾ ಬಂತು. ಇನ್ನೂ ಕೂಡ ನೋಡಿ ಮಳೆ ಬೆಳಗ್ಗೆಯಿಂದನೂ ಕೂಡ ಹಿಂಗೇ ಇದೆ ಮಳೆ. ಆಗಲೇ 3 ದಿನ ಆಯಿತು. 3 ದಿನ ಆದರೂ ಕೂಡ ಮಳೆ ನಿಂತಿಲ್ಲ, ಇಷ್ಟೊಂದು ಮಳೆ ಬರ್ತಾನೇ ಇದೆ. ಇವಾಗ ಅಜಯ್ನ ಕೂರಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ಬೇಕು. ಹೋಮ್ವರ್ಕ್ ಮಾಡಿಸ್ಬಿಟ್ಟು ನಾಳೆ ಮಂಡೇ ಅಲ್ವಾ, ಸೊ ಹಾಗಾಗಿ ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಮನೆ ತುಂಬ ಬಟ್ಟೆಗಳು, ಎಲ್ಲಿ ನೋಡಿದ್ರು ಬಟ್ಟೆಗಳು, ಯಾಕಂದರೆ ಒಣಗಾಕೋದಕ್ಕೂ ಕೂಡ ಜಾಗ ಇಲ್ವಲ್ಲ, ಹಾಗಾಗಿ ಹಗ್ಗ ಕಟ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕಿದ್ದೀವಿ. ಬನ್ನಿ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಒಳಗಡೆ ಹೋಗೋಣ, ಯಾಕಂದರೆ ಹೋಮ್ವರ್ಕ್ ಮಾಡಿಸ್ಬೇಕಲ್ಲ, ಹಾಗಾಗಿ ಬನ್ನಿ. ಅಜ್ಜು ಬುಕ್ಸ್ ತೊಗೊಂಬ, ಹೋಮ್ವರ್ಕ್ ಮಾಡಿಸ್ತೀನಿ.
ಇಲ್ಲಿ ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಸ್ಕೂಲಿಂದ ಹೋಮ್ವರ್ಕ್ ಎಲ್ಲ ಮುಗಿಸಿದ, ಅಂದರೆ ಬೆಳಗ್ಗೆನೇ ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿ ಮುಗಿಸ್ದ. ಇದು ಟ್ಯೂಷನ್ ಹೋಮ್ವರ್ಕು. ಸೊ ಹಾಗಾಗಿ ಟ್ಯೂಷನ್ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಇವಾಗ ಏನಂದರೆ ರಿವಿಸನ್ಸ್ ಎಲ್ಲ ಮಾಡಿಸಿದ್ದಾರೆ. ಅದನ್ನು ಅವ್ನಿಗೆ ಸ್ವಲ್ಪ ನಾವು ಇಲ್ಲಿ ಹೇಳ್ತಾ ಹೋದರೆ ಅವನು ಅಲ್ಲಿ ಬರೀತಾ ಹೋಗ್ತಾನೆ. ಹಾಗಾಗಿ ನಾನೇ ಕುತ್ಕೊಂಡು ಇಲ್ಲಿ ಮಾಡಿಸ್ತಾ ಇದ್ದೀನಿ. ಇನ್ನೊಂದು ವಾರದಲ್ಲಿ ಅವನಿಗೆ ಮತ್ತೆ FA 1 test ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವಾಗ ಅವನ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಲೇಬೇಕು. ಅದಕ್ಕೋಸ್ಕರ ಅವನ ಜೊತೆ ಕುತ್ಕೊಂಡು ಅವನು ಓದಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ನಾನು ಬರೀತೀನಮ್ಮ, ನಾನು ಓದ್ಕೋತೀನಮ್ಮ ಅಂತ ಹೇಳ್ಬಿಟ್ಟು ಅವಳು ಕೂಡ ಬುಕ್ಸ್ನೆಲ್ಲ ತೆಗಿತಾ ಇದ್ದಾಳೆ. ಅವ್ರ ಅಣ್ಣನ ನೋಡಿಬಿಟ್ಟು ಅವಳಿಗೂ ಸ್ವಲ್ಪ ಇಲ್ಲ ನಾನು ಕುತ್ಕೊಂಡು ಓದ್ಕೋತೀನಿ ಬರ್ಕೋತೀನಿ ಅನ್ನೋ ಥರ ಅವಳು ಆಡ್ತಾ ಇದ್ದಾಳೆ. ಅವಳಿಗೂ ಒಂಥರ ಖುಷಿ ಅವ್ರ ಅಣ್ಣ ಹೋಮ್ವರ್ಕ್ ಮಾಡಬೇಕಾದ್ರೆ ಅವಳು ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಳೋದಕ್ಕೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ Sunday ನಮ್ಮ ಮನೇಲಿ ಏನೇನು ನಡೀತು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.